ಅಧ್ಯಾಯ 17. ಪರಾಶರನು ಆ ಮಹಾರಾಜದ ದರ್ಬಾರಿನಲ್ಲಿ ಸಚಿವರು ಮತ್ತು ರಾಜಕಾರರನ್ನು ತೋರಿಸಿ, ಮಹಾರಾಜ, ಈ ವ್ಯಕ್ತಿಗೆ 15 ವರ್ಷಗಳ ಕಾಲ ಮಾತ್ರ ಆಯುಷ್ಯವಿದೆ. ಎಲ್ಲವೂ ಮುಗಿಯುತ್ತೆ, ಇದೀಗ ಇನ್ನೂ 8 ದಿನಗಳು ಮಾತ್ರ ಉಳಿದಿವೆ. ಪರಮಶಿವನನ್ನು ನೀವು ಉಪಾಸಿಸಿದರೆ ಮುಖ್ಯವಾಗಿ ಬ್ರಾಹ್ಮಣ ಪಂಡಿತರಿಂದ ರುದ್ರಾಧ್ಯಾಯವನ್ನು ಪಾರಾಯಣ ಮಾಡಿ. ಈ ಇಬ್ಬರು ಸ್ನೇಹಿತರಿಗೆ ಮೃತ್ಯುಂಜಯನು ದೀರ್ಘಾಯುಷ್ಯ ಮತ್ತು ಆರೋಗ್ಯವನ್ನು ನೀಡುತ್ತಾನೆ ಎಂದು ಹೇಳಿದನು. ಮಹಾರಾಜ ತಕ್ಷಣವೇ ಹತ್ತಿರದ ಪಂಡಿತರಿಂದ 100 ಕುಂಭ ಪ್ರತಿಷ್ಠಿತವಾದ ರುದ್ರಾಧ್ಯಾಯವನ್ನು ಪಾರಾಯಣ ಮಾಡಿದನು. ಹೀಗಾಗಿ ಅವರು ಮಂತ್ರಪೂತ ಜಲದಿಂದ ತಮ್ಮ ಮಕ್ಕಳ ಮೇಲೆ ಅಭಿಷೇಕ ಮಾಡಿದ್ದಾರೆ. ಹೀಗೆ ರಾತ್ರಿ ಮತ್ತು ದಿನದಲ್ಲಿ ಅವರು ಮೃತ್ಯುಂಜಯನನ್ನು ಏಕಾಗ್ರ ಚಿತ್ತದಿಂದ ಉಪಾಸನೆ ಮಾಡಿದರು. ಎಂಟನೇ ದಿನದಲ್ಲಿ ಅವರಿಬ್ಬರೂ ಅಚ್ಚರಿಯಾಗಿ ನೆಲದ ಮೇಲೆ ಬಿದ್ದರು. ಈ ಕ್ರತುವನ್ನು ನಡೆಸುತ್ತಿರುವ ಪರಾಶರ ಮಹರ್ಷಿ ಮೃತ್ಯುಂಜಯ ಮಂತ್ರ ತೀರ್ಥವನ್ನು ಈ ಇಬ್ಬರು ಮಕ್ಕಳ ಮೇಲೆ ತರುವುದು, ಮಹಾಭಯಂಕರವಾದ ಶಬ್ದಗಳು ಕೇಳಿಬಂದವು. ತಕ್ಷಣವೇ ದಂಡಧಾರಿ ರೂಪದಲ್ಲಿ ಭಯಂಕರವಾಗಿ ಕಾಣಿಸಿಕೊಂಡನು. ಪಂಡಿತರು ರುದ್ರಮಂತ್ರ ತೀರ್ಥವನ್ನು ಅವುಗಳನ್ನು ನಿಯಮಿತ ಸಮಯದಲ್ಲಿ ಮಕ್ಕಳ ಮೇಲೆ ತರುವ ಮೂಲಕ ಶಿವದೂತರು ಯಮದೂತರನ್ನು ಹೊರಹಾಕಿ ಹೊಡೆಯುವರು. ಅಂತರಂಗದಲ್ಲಿ ರಾಕುಮಾರ ಮತ್ತು ಮಂತ್ರಿಕುಮಾರರು ನಿದ್ದೆಯಿಂದ ಎಚ್ಚರಿಸಿದಂತೆ ಎದ್ದರು. ನಾರದ ಮಹರ್ಷಿಯೂ ಕೂಡ ಬಂದು ಪರಾಶರ ಮಹರ್ಷಿಯೊಂದಿಗೆ ಸಹಿತ ಅವರು ಮಕ್ಕಳು ಅವರನ್ನು ಆಶೀರ್ವದಿಸಿದರು ಎಂದು ಶ್ರೀ ಗುರುಚರಿತ್ರದ ಮೇಲೆ ಸಾರಿದಂತೆ ಎಲ್ಲರೂ ಸಂತೋಷಪಟ್ಟರು. ಪತಿವ್ರತೆಯಾದ ಸಾವಿತ್ರಿ ತಾನು ಮಂತ್ರೋಪದೇಶವನ್ನು ಪಡೆಯಬೇಕೆಂದು ಶ್ರೀ ಗುರುನನ್ನು ಪ್ರಾರ್ಥಿಸಿತು. ನಂತರ ಶ್ರೀ ಗುರು ಅವರು ಹೇಳಿದಂತೆ ಬೃಹಸ್ಪತಿ ರಾಕ್ಷಸಗುರುವಾದ ಶುಕ್ರಾಚಾರ್ಯರ ಬಳಿ ಮೃತ ಸಂಜೀವಿನನ್ನು ಕಲಿಯಲು ತನ್ನ ಮಗನನ್ನು ಕಚುವಿಗೆ ಕಳುಹಿಸಿತು. ಈ ವಿಷಯವನ್ನು ರಾಕ್ಷಸುಗಳು ಕೇಳಿ ಕಚುವನ್ನು ಕೊಂದು ಬೂದಿಯನ್ನಾಗಿ ಮಾಡಿ ಮದ್ಯದಲ್ಲಿ ಬೆರೆಸಿ ಶುಕ್ರಾಚಾರ್ಯರಿಗೆ ನೀಡಿದನು. ಕಚುವಿನ ಮೇಲೆ ಹಳ್ಳಿಯ ಮೋಹದಿಂದ ಶುಕ್ರನು ತಮ್ಮ ಪುತ್ರಿ ದೇವಯಾನಿಯನ್ನು ಕಚುವನ್ನು ಜೀವಂತಗೊಳಿಸುವಂತೆ ಕೇಳಿತು. ನಂತರ ಶುಕ್ರನು ತನ್ನ ಮಗುವಿಗೆ ಮಂತ್ರವನ್ನು ಉಪದೇಶಿಸಿದನು. ಅವನು ತನ್ನ ಹೊತ್ತ ಗರ್ಭದಲ್ಲಿ ಇದ್ದ ಕಚಿಗೆ ಕೂಡ ಅದೇ ವೈಶಿಷ್ಟ್ಯ ಮಂತ್ರವನ್ನು ಉಪದೇಶಿಸಿದನು. ಇದರಿಂದ ಕಚು ಜೀವಿತನಾಗುತ್ತಾನೆ. ನಂತರ ಶುಕ್ರನು ಮೃತಪಟ್ಟಿದ್ದರೆ ಕಚು ಮತ್ತು ದೇವಯಾನಿ ಇಬ್ಬರೂ ಮೃತ ಸಂಜೀವಿನಿ ಶಾಸ್ತ್ರವನ್ನು ಉಪದೇಶಿಸಿ ಶುಕ್ರಾಚಾರ್ಯನನ್ನು ಮತ್ತೆ ಜೀವಂತ ಮಾಡಿದರು. ಇವನ್ನು ಪುರಾತನ ವೇದಮೂಲಿಕೆಗಳಲ್ಲಿ ಸ್ತ್ರೀ ಮಂತ್ರವನ್ನು ಹಾಳು ಮಾಡುವುದು ಸೂಚಿತವಾಗಿದೆ. ಸ್ತ್ರೀಗಳು ಅನುಸರಿಸಬೇಕಾದ ವ್ರತವೇ ಸೋಮವಾರ ವ್ರತ. ಈ ವ್ರತವನ್ನು ಅನುಸರಿಸಿದವಳು ಸೀಮಂತಿ ಚಿತ್ರವರ್ಮಕಿಯು. ಚಿತ್ರಾಂಗದು ಒಂದು ದಿನ ನದಿಗೆ ಸ್ನಾನ ಮಾಡಲು ಹೋಗುತ್ತಿದ್ದಾಗ ನಾಗಕನ್ಯೆಗಳು ಅವನನ್ನು ಮೋಹಿಸಿ ತಮ್ಮ ಪಟ್ಟಣಕ್ಕೆ ತೆಗೆದುಕೊಂಡು ಹೋಯಿತು. ತಕ್ಷಣವೇ ನಾಗರಾಜನು ಅವನಿಗೆ ಅನೇಕ ವರುಗಳನ್ನು ಕೊಟ್ಟನು. ಸೀಮಂತಿಯೂ ಕೂಡ ನದಿಯ ಸ್ನಾನಕ್ಕೆ ಬಂದಿದ್ದಳು. ಚಿತ್ರಾಂಗದು ನಾಗಲೋಕದಿಂದ ಹೊರಹೋಗಿ ನದಿಯಲ್ಲಿ ಸ್ನಾನ ಮಾಡುವ ತನ್ನ ಪತ್ನಿಯನ್ನು ನೋಡಿ ಇಬ್ಬರೂ ಮನೆಯಲ್ಲಿಗೆ ಹಿಂತಿರುಗಿದಂತೆ ಸಂಬಂಧಿಕರೊಂದಿಗೆ ಭೇಟಿಯಾಗಿದರು. ಸೋಮವಾರ ವ್ರತದಿಂದ ಅವರು ಜೀವಿತರಾದರು. ಹೀಗೆ ಶ್ರೀ ಗುರು ಅವರು ಸಾವಿತ್ರಿಗೆ ಸೋಮವಾರ ವ್ರತವನ್ನು ಅನುಸರಿಸಲು ಸೂಚನೆ ನೀಡಿದರು.
ಹೀಗಾಗಿ ಗಾಣಗಾಪುರಕ್ಕೆ ಪ್ರತಿವರ್ಷವೂ ಸಾವಿತ್ರಿ ದತ್ತು ಮತ್ತು ಶ್ರೀ ಗುರುರು ಸೋಮವಾರ ವ್ರತವನ್ನು ಹತ್ತಿರದಲ್ಲಿರುವ ಗುರುವಿಗೆ ಅನುಸರಿಸುತ್ತಿದ್ದರು.